ಚಂದ್ರಬಾಳೆ ಫಸ್ಟ್ ಟೈಮ್ ನೆಟ್ಟು ತುಂಬ ವರ್ಷ ಆಯಿತು, ಎರಡು ನೋಡಿ ನೆಕ್ಸ್ಟ್ ಬರುವ ವರ್ಷಕ್ಕೆ ತುಂಬಾ ಅಡಿಕೆ ಆಗ್ತಿತ್ತು. ಆದರೆ ನೋಡಿ ಏನು ಹೆಲ್ಮೆಟ್ ಹಾಕಿ ಜೇನು ತೆಗೆಯೋದು ನೋಡಿದರೆ ನಗಡ್ತಾರಂತೆ, ಅದಕ್ಕೆ ಅವರು ಹೇಳಿ ನೋಡಿ ಮೇಲ್ಗಡೆ ಈ ಥರ ಇದೆ, ಇದರಲ್ಲಿ ಮಾತ್ರ ಜೇನಿರುವುದು, ದಪ್ಪ ಇರುವ ಭಾಗದಲ್ಲಿ ಮಾತ್ರ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಂತೂ ತುಂಬಾ ಖುಷಿಯಾಗ್ತಾ ಇದೆ. ಇವತ್ತು ಮಳೆ ಬಂತು. ನಿನ್ನೆ ರಾತ್ರಿ ಕೂಡ ಸ್ವಲ್ಪ ಬಂದಿತ್ತು, ಹತ್ತುವರೆಗೆ ಸ್ವಲ್ಪ ಮಳೆ ಬಂತು, ಆದರೆ ಜಾಸ್ತಿ ಬರಲಿಲ್ಲ. ಮತ್ತು ಸ್ವಲ್ಪ ಕಡಿಮೆ ಆಯಿತು, ಹನಿ ಹನಿ ಬೀಳ್ತಾಯಿತ್ತು. ಆದರೆ ಮುಂಜಾವಿನ ಹೊತ್ತು ನಾಲ್ಕುವರೆಗೆ ಸುರಿದ ಮಳೆ ಒಂದು ಅರ್ಧ ಗಂಟೆ ಮಳೆ ಸುರಿದಿದ್ದೆ. ಅದರ ಜೊತೆಗೆ ಬಿರುಗಾಳಿ, ಗುಡುಗು, ಮಿಂಚು ಎಲ್ಲ ಇತ್ತು. ತುಂಬ ಒಳ್ಳೆ ಮಳೆ ಬಂದಿದೆ. ಜೊತೆಗೆ ಗಾಳಿ ನಮ್ಮ ಸಿಟ್ಔಟ್ನಿಂದ ಬಾಗಿಲು ತನಕ ನೀರು ಬಿದ್ದಿದೆ, ಅಷ್ಟು ಜೋರು ಮಳೆ. ಆದರೆ ತೋಟಕ್ಕೆ ಹೋಗಿ ನೋಡಿದಾಗ ತೋಟಕ್ಕೆ ಏನು ಹಾನಿ ಆಗಲಿಲ್ಲ. ಒಂದು ಮರ ಮಾತ್ರ, ಸೈಡಲ್ಲಿರೋದು ಮರ ಮಾತ್ರ ಬಿದ್ದಿದೆ, ಬೇರೆ ಏನೂ ಹಾನಿ ಆಗಲಿಲ್ಲ. ಆದರೆ ಇಲ್ಲಿ ಮನೆಯ ಅಂಗಳ ಎಲ್ಲ ಕಸದಿಂದ ತುಂಬಿ ಹೋಗಿದೆ. ಇದ್ದ ತರಗೆಲೆ ಎಲ್ಲ ಗಾಳಿಗೆ ಬಂದು ಬಂದು ಅಂಗಳದಲ್ಲಿ ಇದೆ. ಹಾಗೆ ಅದನ್ನೆಲ್ಲ ಇನ್ನೂ ಕ್ಲೀನ್ ಮಾಡಲಿಕ್ಕಿದೆ. ಹಾಗೆ ಇವತ್ತು ಬೆಳಿಗ್ಗೆ ನಾವು ನಾಲ್ಕುವರೆಗೆ ಎದ್ದಿದ್ದೇವೆ ಎಲ್ಲರೂ. ಆಮೇಲೆ ಯಾರಿಗೂ ನಿದ್ರೆಯೇ ಇಲ್ಲ, ಯಾಕೆಂದರೆ ಸ್ವಲ್ಪ ಜೋರಾಗಿ ಗುಡುಗೆಲ್ಲ ಬರ್ತಿತ್ತು, ಅದೇ ರೀತಿ ಗಾಳಿ ಕೂಡ ತುಂಬ ಜೋರಿತ್ತು. ಹಾಗಾಗಿ ಯಾರಿಗೂ ನಿದ್ದೆ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಭಯನೂ ಆಗ್ತಿತ್ತು. ಗುಡುಗು ಅಂದರೆ ನನಗೆ ತುಂಬಾ ಭಯ. ಹಾಗೆ ಬೆಳಿಗ್ಗೆ ಮತ್ತೆ ಒಂದು ಐದುವರೆಗೆ ನಾನು ತಿಂಡಿಗೆಲ್ಲ ರೆಡಿ ಮಾಡಿ, ಆಮೇಲೆ ಸ್ವಲ್ಪ ವೀಳ್ಯದೆಲೆ ಕೂಡ ಕೊಯ್ಲಿಕ್ಕಿತ್ತು. ವೀಳ್ಯದೆಲೆಯದ್ದು ಬಳ್ಳಿ ಕೂಡ ಸ್ವಲ್ಪ ಬೀಳಲಿಕ್ಕಾಗಲಿಕ್ಕಿತ್ತು ಪಾರಾಗಿ. ಹಾಗೆ ಅದು ಬೀಳಲಿಕ್ಕಾಗುವುದನ್ನು ಮೊದಲು ನಾವು ಇವತ್ತು ಕೊಯ್ದೆವು. ನಮಗಂತೂ ಮಳೆ ಬರಲೇ ಇಲ್ಲ, ಕೆಲವು ಕಡೆ ಎಲ್ಲ ಮಳೆ ಇದಕ್ಕಿಂತ ಮೊದಲು ಬಂದಿದೆ. ಆದರೆ ನಮಗೆ ಫಸ್ಟ್ ಟೈಮ್ ಬಂದ ಮಳೆ, ಬಂದ ಮಳೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇವತ್ತು ಸ್ವಲ್ಪ ಬೆವರುದೆಲ್ಲ ಕಡಿಮೆ, ಇಲ್ಲದಿದ್ದರೆ ಏನಿಲ್ಲ, ಇಷ್ಟೊತ್ತಿಗೆ ಬೆವರಿ ಒದ್ದೆ ಆಗ್ತೇವೆ. ಒಂದು ಒಂದು ಹುಲ್ಲು ತರಲಿಕ್ಕೆ ಹೋದರೆ ಸಾಕು, ಸ್ನಾನ ಮಾಡಿದಾಗೆ ಆಗ್ತಿತ್ತು. ಆದರೆ ಇವತ್ತಷ್ಟು ಬೆವರ್ತಿಲ್ಲ. ಹಾಗೆಯೇ ಮೋಡನೇ ಇದೆ, ಇನ್ನೂ ಬಿಸಿಲು ಬಂದಿಲ್ಲ. ನೋಡಬೇಕು, ಇವತ್ತು ಕೂಡ ಅದೇ ರೀತಿ ಮಳೆ ಬಂದರೆ ನಾಳೆಗಂತೂ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಅಡುಗೆ ಮಾಡಲಿಕ್ಕೆ ಮೀನು ಮಾಡೋಣ ಅಂತ ಅನಿಸಿದೆ, ಸ್ಯಾಟರ್ಡೆ ಅಲ್ವಾ. ಹಾಗೆ ಮೀನು ಸಾರು ಮಾಡಲಿಕ್ಕೆ ಕರೆಂಟ್ ಇಲ್ಲ, ಕಡೀತಾ ಯಾರು ಕೂತ್ಕೊಳ್ಳೋದು. ಇವಾಗಲೇ ಗಂಟೆ ಹನ್ನೊಂದು ಆಗ್ತಾ ಬಂತು. ಹಾಗೆ ಇನ್ನು ನಾನು ಒಂದು ಸಾರು ಮಾಡ್ತೇನೆ, ಹಾಗೆಯೇ ಮೀನಿದೆ, ಮೀನನ್ನು ಫ್ರೈ ಮಾಡ್ತೇನೆ. ಇವತ್ತಿನ ರೆಸಿಪಿಯನ್ನು ಇವಾಗ ಸ್ಟಾರ್ಟ್ ಮಾಡೋಣ. ಒಂದು ಸಿಂಪಲಾದ ಸಾರು ಮಾಡ್ತೇನೆ, ಹಾಗೆಯೇ ಮೀನನ್ನು ಫ್ರೈ ಮಾಡ್ತೇನೆ. ಸೋರೆಕಾಯಿ ಬೆಳೀಲಿಲ್ಲ, ಎಳತ್ತಾಗಿ ಸಣ್ಣದಿದೆ. ಅಲ್ಲೊಂದಿದೆ, ಇಲ್ಲಿ ಕೂಡ ಒಂದಿದೆ. ಮಳೆ ಬಂತಲ್ವಾ, ಇನ್ನು ಎಲ್ಲ ಕಡೆ ಹುಲ್ಲು ಬೆಳೀತದೆ. ಒಂದು ಮಳೆ ಬಿದ್ದರೆ ಮಾತ್ರ ಭೂಮಿಯೊಳಗಿದ್ದ ಎಲ್ಲ ಬೀಜಗಳು ಮೊಳಕೆ ಬರ್ತವೆ. ಅಂದರೆ ಯಾವುದೇ ಹೂವಿನ ಗಿಡ ಆದರೂ ಸರಿ, ಅಂದರೆ ಮಳೆಗಾಲದಲ್ಲಿ ಆಗುವುದು. ಮಣ್ಣಿನೊಳಗಿರುವ ಗೆಡ್ಡೆಗಳೆಲ್ಲ ಒಂದು ಮಳೆ ಬಿದ್ದ ಕೂಡಲೇ ಅದು ಮೇಲಕ್ಕೆ ಬಂದು ಅದರಲ್ಲಿ ಹೂ ಬಿಡ್ತದೆ. ಹಾಗೆ ಹುಲ್ಲು ಕೂಡ ಚೆನ್ನಾಗಿ ಬೆಳೀತದೆ. ಮಳೆ ನೀರಲ್ಲಿ ಅಂದರೆ ಫಸ್ಟ್ ಟೈಮ್ ಬರುವ ಮಳೆ ನೀರಲ್ಲಿ ಏನೋ ಯೂರಿಯಾದ ಅಂಶ ಇದೆ ಅಂತೆ, ಹಾಗಾಗಿ ಬೇಗನೆ ಹುಲ್ಲೆಲ್ಲ ಬೆಳೀತದೆ. ನಾವು ಎಷ್ಟು ನೀರು ಹಾಕಿದರೂ ಟೈಮಲ್ಲಿ ಹುಲ್ಲು ಬೆಳೆಯುವುದಿಲ್ಲ. ಆದರೆ ಫಸ್ಟ್ ಮಳೆ ಒಂದು ಬಂದರೆ ಸಾಕು, ಅದು ಬಿದ್ದ ಕೂಡಲೇ ಮತ್ತೆ ಹುಲ್ಲು ಕೂಡ ಬೆಳೀತದೆ. ಅದೇ ರೀತಿ ಕೆಲವು ಗಡ್ಡೆ ಎಲ್ಲ ಮೊಳಕೆ ಬರ್ತದೆ. ಮೊದಲು ಬರುವ ಮಳೆಯಲ್ಲಿ ಯೂರಿಯಾ ಅಂಶ ಜಾಸ್ತಿ ಇರ್ತದಂತೆ, ಹಾಗಾಗಿ ಹಾಗೆ ಹುಲ್ಲೆಲ್ಲ ಬೇಗನೆ ಬೆಳೆಯುವುದಂತೆ. ಪಟ ಪಟ ಒಂದು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಇವತ್ತೇನಿಲ್ಲ, ಸಾರೇ ಮಾಡಬೇಕು. ಹಾಗಾಗಿ ಸ್ವಲ್ಪ ಬೆಂಬಳಿಯನ್ನು ಕೊಂಡೋಗ್ತೇನೆ. ಬೆಂಬಳಿ ಹಾಕಿ ಮಾಡಿದರೆ ಟೇಸ್ಟ್ ಆಗ್ತದೆ. ತೊಗರಿಬೇಳೆ ಜೊತೆಗೆ ಬಿಂಬಳಿ, ಟೊಮೆಟೊ ಅದೆಲ್ಲ ಹಾಕಿದರೆ ತುಂಬಾ ಟೇಸ್ಟ್ ಆಗ್ತದೆ. ಹಾಗೆ ಇವಾಗ ಸ್ವಲ್ಪ ಬಿಂಬಳಿಯನ್ನು ಕೊಯ್ತೇನೆ. ಇವಾಗ ಬಿಂಬಳಿ ತುಂಬ ಆಗಿದೆ, ಅದೇ ರೀತಿ ಮೇಲ್ಗಡೆ ಕೂಡ ಆಗಿದೆ, ತುಂಬಾ ಇದೆ ನೋಡಿ. ಒಂದೊಂದು ಸಾರಿ ಜಾಸ್ತಿ ಆಗ್ತದೆ, ಒಂದೊಂದು ಸಾರಿ ಆಗೋದೇ ಇಲ್ಲ, ಆದರೆ ಕೂಡ ಒಟ್ಟಿಗೆ ಆಗೋದು. ಇವಾಗ ಸ್ವಲ್ಪ ಬೆಳೆದದನ್ನು ಕೊಯ್ತೇನೆ, ಒಂದು ನಾಲ್ಕೈದು ಸಿಕ್ಕಿದರೆ ಸಾಕು. ಮತ್ತು ಎಲ್ಲ ಸ್ವಲ್ಪ ಎಳತ್ತಾಗಿದೆ ನೋಡಿ. ದೊಡ್ಡದಿರೋದು ಮಾತ್ರ ಕೊಯ್ತೇನೆ, ಎಟಕುವುದಿಲ್ಲ. ಒಂದು ಐದು ಕೊಯ್ದೆ ಸಾಕು. ಇನ್ನೊಂದು ಸಾರು ಮಾಡಿ ಮೀನು ಫ್ರೈ ಮಾಡಿದರೆ ಆಯಿತು, ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಆಗ್ತದೆ. ನೋಡಿ, ಗಾಳಿ ಮಳೆಗೆ ಕೆಲವೆಲ್ಲ ಮಾವಿನಕಾಯಿಗಳೆಲ್ಲ ಬಿದ್ದಿವೆ, ಹಣ್ಣಾಗಲಿಲ್ಲ. ಇಲ್ಲಿ ಕೂಡ ಇದೆ ನೋಡಿ. ಹಣ್ಣಾಗ ಹಣ್ಣಾಗಿರ್ತಿದ್ರೆ ಪದಾರ್ಥ ಮಾಡ್ಬೋದಿತ್ತು. ಇದು ಕಾಯಿ ಇದೆ, ನಾಳೆ ನಾಡ್ದಿಗೆ ಹಣ್ಣಾಗ್ಬೋದು. ಹಾಗೆ ಇಲ್ಲಿ ಕೂಡ ಇದೆ. ಗಾಳಿಗೆ ಮಾವಿನಕಾಯಿ ಎಲ್ಲ ಬಿದ್ದಿದೆ. ಹಾಗೆಯೇ ದಾಳಿಂಬೆ ಇತ್ತು, ಮೂರು ದಾಳಿಂಬೆ ಬಿದ್ದಿದ ಇಲ್ವಾ ಗೊತ್ತಿಲ್ಲ, ಬನ್ನಿ ಇವಾಗ ನೋಡ್ಕೊಂಡು ಬರೋಣ. ಗಾಳಿಗೆ ಗೆಲ್ಲೆಲ್ಲ ಬಗ್ಗಿ ಹೋಗಿದೆ ನೋಡಿ. ದಾಳಿಂಬೆ ಇದು ಕೂಡ ನೋಡಿ ಹಣ್ಣಾಗ್ತಾ ಬಂದಿದೆ, ಇವಾಗ ಒಡೆದಿದೆ ನೋಡಿ. ನಾನು ಕೊಯ್ತೇನೆ, ಎರಡು ಮೂರು ಇದೆ ಕೊಯ್ಲಿಕ್ಕೆ, ಮೂರು ಕೂಡ ಕೊಯ್ಬೇಕು ಇವಾಗ ನೋಡಿ. ಇದೆಲ್ಲ ಇವಾಗ ಚೆನ್ನಾಗಿದೆ. ಇನ್ನು ಸ್ವಲ್ಪ ಟೈಮ್ ಆದಾಗ, ಸ್ವಲ್ಪ ದೊಡ್ಡದಾದಾಗ ಇದು ಒಡೆಯುತ್ತಾ ಬರ್ತದೆ. ಕೆಲವೊಂದು ಒಡೆಯುವುದಿಲ್ಲ. ಆಗಲಿಕ್ಕೆ ಈ ಸಲ ತುಂಬ ಜಾಸ್ತಿ ಆಗಿದೆ, ಆದರೆ ನೋಡಬೇಕು ಎಷ್ಟು ಸಿಗ್ತದೆ ಅಂತೇಳಿ. ನೋಡಿ, ಇದು ಒಡೆಯಲಿಲ್ಲ, ಆದರೆ ಚೆನ್ನಾಗಿದೆ. ಇದನ್ನು ಕೂಡ ಕೊಯ್ತೇನೆ ನೋಡಿ, ಇದು ಚೆನ್ನಾಗಿದೆ. ಇವಾಗ ನೋಡಿ ಮೂರು ಕೊಯ್ದೆ, ನೋಡಬೇಕು, ಇದನ್ನು ಕಟ್ ಮಾಡಿ ನೋಡಬೇಕು ಹೇಗಿದೆ ಅಂತೇಳಿ. ಇವಾಗ ಸಾರು ಮಾಡಲಿಕ್ಕೆ ನಾನೆಲ್ಲವನ್ನು ಬೇಯಿಸ್ಲಿಕ್ಕಿಟ್ಟೆ. ಇನ್ನು ಮೀನು ಫ್ರೈ ಮಾಡಬೇಕು, ಬಂಗಡೆ ಮೀನಿದೆ. ಇವಾಗ ಕರೆಂಟ್ ಕೂಡ ಇಲ್ಲ, ಫ್ರಿಜ್ಜಲ್ಲಿಟ್ಟು ಅದನ್ನು ತೆಗೆದು ಹೊರಗಡೆ ಇಟ್ಟಿದ್ದೇನೆ. ಅದಕ್ಕೆ ಬೇಗನೆ ಮಸಾಲವನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ತೇನೆ. ಇಲ್ಲಿ ನೋಡಿ ದಾಳಿಂಬೆಗೆ ಸ್ವಲ್ಪ ಕ್ಯಾರೆಟ್, ಒಂದು ಮಾವಿನ ಹಣ್ಣನ್ನು ಕಟ್ ಮಾಡಿ ಹಾಕಿದ್ದೇನೆ. ಇವಾಗ ಟೇಸ್ಟ್ ಆಗಿದೆ. ಜೀವನ ಬಂದು ಎರಡು ಮೂರು ಸಲ ತಗೊಂಡು ಹೋದ್ಲು. ಹಾಗೆ ಹ್ಞೂ ಸೂಪರಾಗಿದೆ. ಬೇಕಾ? ಮಕ್ಕಳೆಲ್ಲ ಹೊರಗಡೆ ಆಡ್ತಾ ಇದ್ದಾರೆ. ಇವಳೊಬ್ಳು ನನ್ನ ಜೊತೆ ಕಿಚನಿಗೆ ಬಂದು ನಾನೇನು ಮಾಡ್ತೇನೆ ಅಂತ ನೋಡ್ತಾ ಇದ್ದಾಳೆ. ಸ್ವಲ್ಪ ಮಾವಿನ ಹಣ್ಣು ತುಂಡೆಲ್ಲ ತಿನ್ನಲು. ಹಾಗೆ ಒಂದು ಸ್ಪೆಷಲ್ ಸಲಾಡ್ ಮಾಡಿದೆ, ಫ್ರೂಟ್ಸ್ ಹಾಗೂ ಸ್ವಲ್ಪ ಕ್ಯಾರೆಟ್ ಹಾಕಿ. ಟೇಸ್ಟ್ ಆಗ್ತದೆ ಹೀಗೆ ಮಾಡಿದರೆ. ಹೇಗಾದರೂ ತಿಂದು ಖಾಲಿ ಮಾಡಬೇಕಲ್ವ, ಹಾಗಾಗಿ. ಇಲ್ಲದಿದ್ದರೆ ದಾಳಿಂಬೆ ಕೂಡ ಹೀಗೇ ತಿನ್ಬೋದು. ಜೀವನ ಬಂದು ತುಂಬ ಸರಿ ತೊಗೊಂಡು ಹೋದ್ಲು, ಅವಳಿಗೆ ಇಷ್ಟ ಆಯ್ತು. ಆದರೆ ನಾನೆಲ್ಲರಿಗೂ ಕೂಡ ಆಗಬೇಕಲ್ವ, ಹಾಗೆ ಅದಕ್ಕೆ ಮಾವಿನ ಹಣ್ಣು ಸ್ವಲ್ಪ ಕ್ಯಾರೆಟ್ ತುರಿ ಹಾಕಿದೆ. ಕಾಯಿ ತುರಿ ಕೂಡ ಹಾಕ್ಬೋದು, ಆದರೆ ನಮಗೆ ಇವತ್ತು ಕರೆಂಟೇ ಇಲ್ಲ ಬೆಳಿಗ್ಗೆಯಿಂದ, ಇನ್ನು ಯಾರು ಅದನ್ನು ತುರಿದು ಕೂತ್ಕೊಳ್ಳೋದು, ಹಾಗಾಗಿ ಕಾಯಿ ತುರಿ ಹಾಕಲಿಲ್ಲ. ಬೇಗನೆ ನಾನು ಮೀನು ಫ್ರೈ ಮಾಡ್ತೇನೆ. ಅದೇ ರೀತಿ ಟೊಮೆಟೊ ಸಾರಿಗೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ನಿನ್ನೆ ವಿಡಿಯೋವನ್ನು ಅರ್ಧದಲ್ಲಿ ಎಂಡ್ ಮಾಡಿದ್ದೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಮಾಡಿ ಆದಮೇಲೆ ಇವಾಗ ತೋಟಕ್ಕೆ ಬಂದಿದ್ದೇವೆ ಜಾನ್ ಮತ್ತು ನಾನು. ಸ್ವಲ್ಪ ಹುಲ್ಲು ತೊಗೊಂಡು ಹೋಗೋಣ ಅಂತೇಳಿ. ನಿನ್ನೆ ಮೊನ್ನೆ ಎಲ್ಲ ಮನೆ ಹತ್ತಿರದಲ್ಲಿರುವ ಹುಲ್ಲನ್ನು ಕಡಿದು ಹಾಕಿದ್ದೆವು, ಹಾಗೆ ತೋಟಕ್ಕೆ ಬಂದಿರಲಿಲ್ಲ. ಇವಾಗ ಬೇಗನೆ ಹುಲ್ಲು ಮಾಡಿ ಹೋಗಿ ಮತ್ತೆ ಅಡುಗೆ ಮಾಡಬೇಕು. ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೊನ್ನೆ ತುಂಬ ಜೋರಾಗಿ ಮಳೆ ಬಂದ ಕಾರಣ ತೋಟದಲ್ಲಿ ಒಂದು ಸೈಡಲ್ಲಿ ಒಂದು ಮರದ ದೊಡ್ಡ ಗೆಲ್ಲು ಕೂಡ ಮುರಿದು ಬಿದ್ದಿದೆ ಗೇಟ್ ಹತ್ರ. ಹಾಗೆಯೇ ಒಂದು ಅಡಿಕೆ ಮರ ಕೂಡ ಬಿದ್ದಿದೆ. ನೋಡೋಣ ಎಲ್ಲಿ ಅಂತೇಳಿ. ತೋಟದಲ್ಲಿ ಒಂದು ಪಪ್ಪಾಯಿ ಹಣ್ಣಾಗಿತ್ತು, ಅದನ್ನು ನೋಡಿ ಹಕ್ಕಿಗಳು ತಿಂದಿವೆ. ಎಷ್ಟು ತಿಂದು ಮುಗಿಸಿದೆ, ನಾವು ನೋಡಲೇ ಇಲ್ಲ. ಜಾನ್ ಕೂಡ ನಿನ್ನೆ ಬಂದಿದ್ದರು ತೋಟಕ್ಕೆ, ಆದರೆ ನೋಡಲಿಲ್ಲ. ಇವತ್ತು ನೋಡುವಾಗ ನೋಡಿ ಅಷ್ಟು ತಿಂದು ಮುಗಿಸಿದೆ. ಮೊನ್ನೆ ತುಂಬ ಜೋರು ಮಳೆ ಬಂದು ನಿನ್ನೆ ಸ್ವಲ್ಪ ತಂಪಾಗಿತ್ತು. ಇವತ್ತು ಬೆಳಗಿನಿಂದಲೇ ಬಿಸಿಲು ಇದೆ, ಅದೇ ರೀತಿ ಸೆಕೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಜಾನ್ ಅವರು ಇವಾಗ ಅಲ್ಲಿ ಹುಲ್ಲು ಕೊಯ್ತಾ ಇದ್ದಾರೆ, ನಾನು ಕೂಡ ಹೋಗಿ ಕೊಯ್ತೇನೆ. ಬೇಗನೆ ಹುಲ್ಲು ಮಾಡಿ ಮನೆಗೆ ಹೋಗಿ ಮತ್ತೆ ಉಳಿದ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಇಲ್ಲೊಂದು ಗೊನೆ ಬಿದ್ದಿದೆ, ಅದನ್ನು ಕೂಡ ನಾವಿಲ್ಲಿ ತಿಂದಿದೆ ನೋಡಿ ಕಾಯಿಯನ್ನು. ಇನ್ನಿದನ್ನು ಕಡಿದುಕೊಂಡೋಗಬೇಕು, ಹಣ್ಣು ಮಾಡಲಿಕ್ಕೆ ಇಡಬೇಕು. ನೋಡಿ ಅಡಿಕೆ ಮರ ಅರ್ಧದಲ್ಲೇ ಗಾಳಿಗೆ ಕಟ್ಟಾಗಿ ಬಿದ್ದಿದೆ ನೋಡಿ, ಹೀಗೆ ಬಿದ್ದಿದೆ. ಇದರ ಮೇಲೆ ಅರ್ಧದಿಂದ ಕಟ್ಟಾಗಿದೆ ನೋಡಿ. ನೆಕ್ಸ್ಟ್ ಬರುವ ವರ್ಷಕ್ಕೆ ತುಂಬಾ ಅಡಿಕೆ ಆಗ್ತಿತ್ತು, ಆದರೆ ನೋಡಿ ಏನು ಮಾಡೋದು, ಒಳ್ಳೆ ಅಡಿಕೆ ಮರನೇ ಅರ್ಧದಲ್ಲಿ ಕಟ್ಟಾಗಿ ಬಿದ್ದಿದೆ ಗಾಳಿಗೆ ನೋಡಿ.
ಹೀಗೆ ಬಾಳೆ ಗಿಡಗಳ ಮೇಲೆ ಬಿದ್ದು ಒಂದು ಅಡಿಕೆ ಸಸಿ ಗಿಡದ ಮೇಲೆ ಬಿದ್ದಿದೆ. ಮಳೆ ಬಂದು ಎಲ್ಲ ಹಸಿರಸಿರಾಗಿ ಕಾಣ್ತಾ ಇದೆ, ಧೂಳೆಲ್ಲ ಹೋಗಿ ನೋಡಿ. ನೋಡಿ, ಹುಲ್ಲು ಕೂಡ ತೆಗೆದಾಯಿತು. ಇನ್ನಿದನ್ನು ಗೋಣಿಯಲ್ಲಿ ತುಂಬಿಸಬೇಕು. ಎಷ್ಟು ಖಾಲಿ ಮಾಡಿದೆ. ಅಲ್ಲಿ ಒಂದು ಗೋಣಿ ಆಯಿತು, ಇನ್ನು ಇಲ್ಲಿ ಒಂದು ಗೋಣಿ ಆಗ್ತದೆ. ನೋಡಿ, ಕೆಂಪು ಕಲ್ಲರಿದ್ದು ಬಾಳೆಕಾಯಿ, ಚಂದ್ರಬಾಳೆ. ಫಸ್ಟ್ ಟೈಮ್ ನೆಟ್ಟು ತುಂಬ ವರ್ಷ ಆಯಿತು, ಎರಡು ಮೂರು ಗೋಣೆ ಆಯಿತು, ಆದರೆ ಏನು ಚೆನ್ನಾಗಿ ಬರಲಿಲ್ಲ, ತಿನ್ನಲಿಕ್ಕೂ ಸಿಗಲಿಲ್ಲ. ಹಾಗೆ ಈ ಸಲ ಒಂದು ಸ್ವಲ್ಪ ಚೆನ್ನಾಗಿ ಆಗಿದೆ. ನೋಡಿ ಎಷ್ಟು ಎತ್ತರಕ್ಕೆ ಬೆಳೆದಿದೆ ನೋಡಿ. ಹುಲ್ಲಿನ ಕೆಲಸ ಒಂದಾಯಿತು. ನಿನ್ನೆ ಅಷ್ಟು ಜೋರು ಮಳೆ ಬಂದರು, ಇವತ್ತು ನೋಡಿ ಎಷ್ಟು ಹುಲ್ಲು ಕೊಯ್ಯುವಾಗ ಬೆವರಿ ಚಂಡಿ ಆದ, ಎಂಥ ಸೆಕೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟು ಮಳೆ ಬಂದರೂ ಏನೂ ಸಾಕಾಗಲಿಲ್ಲ. ಇನ್ನು ಡೈಲಿ ಸ್ವಲ್ಪ ಸ್ವಲ್ಪ ಮಳೆ ಬಂದರೆ ಸ್ವಲ್ಪ ತಂಪಾಗಬಹುದೇ ಏನೋ. ಇವಾಗ ಸೆಕೆ ಸ್ಟಾರ್ಟ್ ಆಯಿತು. ನಿನ್ನೆ ಅಂತೂ ಖುಷಿ ಆಯಿತು, ವೆದರ್ ತುಂಬ ಚೆನ್ನಾಗಿತ್ತು ನಿನ್ನೆ ಮಳೆ ಬಂದು. ಇವತ್ತು ಮತ್ತೆ ಅದೇ ಸೆಕೆ ಸೆಕೆ ಸೆಕೆ.
ಈ ಬಳೆ ಪಹಾಡದಲ್ಲಿ
ನೋಡಿ
ಖಂಡಿತ ಅದೇ ಖಂಡಿತ.
ಗದೆ ಹಿಡ್ಕೊಂಡು ಹೋಗದ ಹಾಗೆ ಕಾಣ್ತಾ ಇದೆ ನೋಡಿ. ನೋಡಿ, ಒಂದು ಬುಡದಲ್ಲಿ ಮೂರು ಮರಗೆಣಸಿತ್ತು, ಒಂದು ಹಾಳಾಗಿದೆ. ಕಳೆದ ಸಾರಿ ಸ್ವಲ್ಪ ಅಗೆದಿಟ್ಟದ್ದು ಅದು ಹಾಳಾಗಿದೆ. ಮನೆಯಲ್ಲಿ ಮಕ್ಕಳಿದ್ದಾರೆ ಅಲ್ವಾ, ಹಾಗಾಗಿ ಸ್ವಲ್ಪ ಚಿಪ್ಸ್ ಎಲ್ಲ ಮಾಡೋಣ ಅಂತೇಳಿ.
ಎಂತ ಕಡಿಯುದ ಹೆಂಗೆ?
ಮೊನ್ನೆ ಮಾವಿನಕಾಯಿ ಕೊಯ್ದಿಟ್ಟದ್ದು ಇವಾಗ ಕೆಲವು ಹಣ್ಣಾಗಿದೆ. ಹಾಗೆ ಒಂದೆರಡು ಇವಾಗ ಕಟ್ ಮಾಡ್ತೇನೆ. ಆಗದಿಂದ ಜೀವನ ಹೇಳ್ತಾ ಇದ್ದಾಳೆ ಮಾವಿನ ಹಣ್ಣನ್ನು ಕಟ್ ಮಾಡಿ ಅಂತೇಳಿ. ಹಾಗೆ ಇವಾಗ ಬೇಗನೆ ಕಟ್ ಮಾಡಿ ತಿನ್ನಲಿಕ್ಕೆ ಕೊಡ್ತೇನೆ. ಮಾವಿನ ಹಣ್ಣು ಕಟ್ ಮಾಡಿ ಒಂದು ತಿಂದಾಯ್ತು ಇವಳಿಗೆ, ಇನ್ನೂ ಬೇಕಂತೆ.
Amen.
That goes from one to one hundred.
We all deserve this money.
It's not deserved. It's win the game.
If we cannot agree in one person, then we gotta find ways to get there.
ಮಕ್ಕಳಿಗೆಲ್ಲ ಮಾವಿನ ಹಣ್ಣು.
Any ideas on that?
ಇವಾಗ ಮರಗೆಣಸನ್ನು ತಂದು ಅದನ್ನು ತೊಳೆದಿಟ್ಟೆ. ಹಾಗೆಯೇ ಮಾವಿನ ಹಣ್ಣಿತ್ತು, ಅದನ್ನು ಇವಾಗ ಕಟ್ ಮಾಡಿ ಎಲ್ಲರಿಗೂ ಕೊಟ್ಟಾಯಿತು. ಜೀವನ ಆಗದಿಂದ ಹೇಳ್ತಾ ಇದ್ಲು ಮಾವಿನ ಹಣ್ಣು ಬೇಕು ಅಂತೇಳಿ, ಹಾಗೆ ಕಟ್ ಮಾಡಿ ಎಲ್ಲರಿಗೂ ಕೊಟ್ಟೆ. ಹಾಗೆ ಇನ್ನು ಟೀ ಮಾಡಬೇಕು, ಹತ್ತು ಗಂಟೆದು ಟೀ. ಜಾನ್ ಮತ್ತು ಅತ್ತೆಯವರಿಗೆ ಇವಾಗ ಟೀ ಆಗಬೇಕು. ಹಾಗೆ ಬೇಗನೆ ಟೀ ಮಾಡಿ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಪದಾರ್ಥ ಆಯಿತು ಮಧ್ಯಾಹ್ನಕ್ಕೆ. ಹಾಗೆ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ನಾನು ಮರಗೆಣಸನ್ನು ಸಣ್ಣಗೆ ಸ್ಲೈಸ್ ಮಾಡಿ ಸ್ವಲ್ಪ ಚಿಪ್ಸ್ ಮಾಡಿದೆ. ಸ್ವಲ್ಪ ಮಕ್ಕಳಿಗೆ ಕೊಟ್ಟಾಯಿತು, ಅವರು ತಿಂದರು. ತುಂಬಾ ಚೆನ್ನಾಗಿದೆ, ಅವರಿಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ. ಅದೇ ರೀತಿ ನಾವು ತೆಳುವಾಗಿ ಕಟ್ ಮಾಡಬೇಕು. ಹಾಗಿದ್ರೆ ಶಾರ್ಟ್ ವಿಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡ್ತೇನೆ, ಅಲ್ಲಿ ನೀವು ನೋಡಿ. ತುಂಬಾ ಟೇಸ್ಟ್ ಆಗಿದೆ. ಇವಾಗ ಇನ್ನೂ ಕೂಡ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ನಾನು ಒಲೆಯಲ್ಲಿ ಫ್ರೈ ಮಾಡ್ತೇನೆ. ಗ್ಯಾಸಲ್ಲಿ ಫ್ರೈ ಮಾಡಿದರೆ ತುಂಬ ಗ್ಯಾಸ್ ಬೇಕಾಗ್ತದಲ್ವ, ಹಾಗಾಗಿ ಊಟ ಎಲ್ಲ ಮಾಡಿ ಆದಮೇಲೆ ಮತ್ತು ನಾನು ಒಲೆಯಲ್ಲಿ ಇದನ್ನೆಲ್ಲ ಫ್ರೈ ಮಾಡಿ ತೆಗಿತೇನೆ. ಇವಾಗ ನಾನು ಸ್ವಲ್ಪ ಮಾಡಿದಷ್ಟೇ. ಸೂಪರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ತಿಂದರೆ ತಿಂತಾ ಇರೋಣ ಅಂತ ಅನಿಸ್ತದೆ, ಆ ಥರ ಟೇಸ್ಟ್ ಇದೆ. ಹಾಗೆ ಇವಾಗ ಒಂದನ್ನು ಕಟ್ ಮಾಡಿ ರೆಡಿ ಮಾಡುವಾಗ ಇಷ್ಟು ಹೊತ್ತಾಯಿತು. ಇವಾಗ ಎಲ್ಲವನ್ನು ನಾನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಕೂಡ ಫ್ರೈ ಮಾಡಲಿಕ್ಕೆ ತುಂಬ ಇದೆ. ನಾನು ಕಟ್ ಮಾಡಿ ಸ್ವಲ್ಪ ನೀರಲ್ಲಿ ಹಾಕಿ ಒಂದು ಬಟ್ಟೆಯಲ್ಲಿ ಹಾಕ್ಕೊಳ್ತೇನೆ, ಯಾಕೆಂದರೆ ಸ್ವಲ್ಪ ಪಸೆ ಎಲ್ಲ ಆರಲಿ ಅಂತೇಳಿ. ನನಗೆ ಕಟ್ ಮಾಡಿದ ಕೂಡಲೇ ಹೀಗೇ ಫ್ರೈ ಮಾಡಲಿಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ, ಯಾಕೆಂದರೆ ಅದರಲ್ಲಿ ತುಂಬ ಸ್ಟಾರ್ಚ್ ಇರ್ತದೆ. ಹಾಗಾಗಿ ಸ್ಟಾರ್ಚ್ ಬೇಡ ಅಂತೇಳಿ ಸ್ವಲ್ಪ ನೀರಲ್ಲಿ ತೊಳೆದು ಆಮೇಲೆ ಒಂದು ಬಟ್ಟೆಯಲ್ಲಿ ನಾನು ಈ ಥರ ಸ್ಪ್ರೆಡ್ ಮಾಡಿ ಹಾಕಿದ ಮೇಲೆ ಇದನ್ನು ನಾನು ಫ್ರೈ ಮಾಡೋದು. ಅಂದರೆ ಇದರ ನೀರಿನ ಪಸೆ ಎಲ್ಲ ಹೋದ್ಮೇಲೆ ಫ್ರೈ ಮಾಡೋದು. ಹಾಗೆ ಇವಾಗ ಸ್ವಲ್ಪ ಫ್ರೈ ಮಾಡಿದೆ, ಇನ್ನೂ ಕೂಡ ಸ್ವಲ್ಪ ತುಂಬ ಇದೆ, ಕಟ್ ಮಾಡಲಿಕ್ಕೆ ಕೂಡ ಇದೆ. ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದನ್ನು ಇವಾಗ ತೆಗೆದು ಬಟ್ಟೆಯಲ್ಲಿ ಹಾಕಬೇಕು. ಮನೆಯಲ್ಲಿ ಮಕ್ಕಳಿದ್ದಾರಲ್ಲ, ಮಕ್ಕಳಿಗೆ ಏನಾದರೂ ತಿನ್ನಲಿಕ್ಕೆ ಬೇಕಾಗ್ತದೆ. ಅದು ಹೇಗೂ ಮರಗೆಣಸಿದೆ, ತುಂಬಾ ಸುಮ್ಮನೆ ಹಾಳಾಗಿ ಹೋಗ್ತದಲ್ವ. ಈ ಥರ ಚಿಪ್ಸ್ ಮಾಡಿಟ್ಟರೆ ಮಕ್ಕಳಾದರೂ ತಿಂತಾರಲ್ವ ಅಂತೇಳಿ ಇವಾಗ ನಾನು ಇದನ್ನು ಮಾಡ್ತಿರೋದು. ಇನ್ನೂ ಕೂಡ ತುಂಬ ಫ್ರೈ ಮಾಡಲಿಕ್ಕಿದೆ, ಸ್ವಲ್ಪ ನಿಧಾನವಾಗಿ ಮತ್ತೆ ಫ್ರೈ ಮಾಡ್ತೇನೆ.
ನೋಡಿ, ಇಲ್ಲೊಂದು ಜೇನು ನೋಡಿ, ನಮ್ಮ ಟ್ಯಾರಿಸಲ್ಲಿ ಒಂದು ಶೀಟ್ ಇಟ್ಟಿದ್ದೆವು, ಆ ಶೀಟಲ್ಲಿ ಬಂದು ಕೂತಿದೆ. ಇವಾಗ ಜೇನು ತೆಗೆಯೋಣ ಅಂತೇಳಿ ಜಾನ್ ಅವರು ಟ್ರೈ ಮಾಡ್ತಾ ಇದ್ದಾರೆ. ತೆಗಿಲಿಕ್ಕೆ ಬಂದಿದ್ದರು, ಆವಾಗ ಅವರಿಗೆ ಎರಡು ಮೂರು ಕಚ್ಚಿತ್ತು, ಹಾಗೆ ಬಿಟ್ಟು ಹೋದರು. ಇವತ್ತು ಹೆಲ್ಮೆಟ್ ಹಾಕಿ ಸ್ವಲ್ಪ ಹೊಗೆ ಹಿಡಿದು ತೆಗೆಯೋಣ ಅಂತೇಳಿ ಇಲ್ಲಿ ಅಗರಬತ್ತಿಯನ್ನು ಹೊತ್ತಿಸಿಟ್ಟಿದ್ದಾರೆ. ನನಗೆ ಕೂಡ ಭಯ ಆಗ್ತದೆ ಕಚ್ಚಿದ್ರೆ ಅಂತೇಳಿ. ನೋಡಿ, ಎಲ್ಲ ಹಾರ್ತಾ ಇದೆ. ಹಿಂದ್ಗಡೆ ಇರುವ ಸ್ಲ್ಯಾಪಿನ ಮೇಲೆ ಈ ಜೇನು ಕೂಡ ಇದೆ ನೋಡಿ. ನಮ್ಮ ಆ ಸ್ಲ್ಯಾಪಿನಿಂದ ನಮ್ಮ ಮನೆಯ ಸುತ್ತಮುತ್ತ ವ್ಯೂ ಹೀಗಿದೆ. ಹೆಲ್ಮೆಟ್ ಹಾಕಿ ಜೇನು ತೆಗಿತಾ ಇದ್ದಾರೆ. ಹೆಲ್ಮೆಟ್ ಹಾಕಿ ಜೇನು ತೆಗೆಯೋದು ನೋಡಿದರೆ ನಗಾಡ್ತಾರಂತೆ, ಅದಕ್ಕೆ ಅವರು ಹೇಳುದು. ಈ ಕಡೆ ನೋಡಿ, ಇದು ಸಣ್ಣ ಜೇನುನೊಣ, ಅದು ಅಷ್ಟು ಜೋರಾಗಿ ಕಚ್ಚಲಿಕ್ಕೆ ಬರುವುದಿಲ್ಲ. ಇನ್ನೊಂದು ಪೆಟ್ಟಿಗೆಯಲ್ಲಿ ಸಾಕುವ ಜೇನುನೊಣ ಆದರೆ ಅದು ಕಚ್ಚುತ್ತದೆ.
ಈಗ ನಿಂಗೆ ಕಟ್ತದೆ ನೋಡಿ.
ನಾನು ನೋಡ್ತೇನೆ, ಇಲ್ವಾ ಅಂತಲ್ಲ, ಏನು ಕಾಣುವುದಿಲ್ಲ ಅಲ್ಲಿ. ಪಾಪ ಅದರಷ್ಟಕ್ಕೆ ಇತ್ತು ಅದು, ಅದಕ್ಕೆ ಇವಾಗ ಉಪದ್ರ ಮಾಡೋದು. ಏನಿಲ್ಲ ಅದರಲ್ಲಿ,
ಬೇಡವಾ?
ಜೇನೇ ಇಲ್ವಾ ಅಂತ ಅದರಲ್ಲಿ ಏನು ಕಾಣಿಸೋದಿಲ್ಲ. ನೋಡ್ತೇನೆ ನಾನು ಇವಾಗ. ನೋಡಿ, ಮೇಲ್ಗಡೆ ಈ ಥರ ಇದೆ, ಇದರಲ್ಲಿ ಮಾತ್ರ ಜೇನಿರುವುದು, ದಪ್ಪ ಇರುವ ಭಾಗದಲ್ಲಿ ಮಾತ್ರ.
ತೆಗಿಬೇಕು ಬೇಡವಾ?
ಅದರಲ್ಲಿ ಜೇನು ಏನಿಲ್ಲ, ಹಾಗೆ ತೆಗೆಯದೆ ಬಿಟ್ಟದ್ದು. ಸುಮ್ಮನೆ ಯಾಕೆ ತೆಗೆಯುವುದು, ಅಲ್ಲೇ ಇರಲಿ ಅಂತೇಳಿ. ಜೇನುನೊಣ ಕಚ್ಚಿದ ಅನುಭವ ಎಲ್ಲ ತುಂಬ ಇದೆ, ತುಂಬ ಸಲ ಜೇನುನೊಣ ಕಚ್ಚಿದೆ. ಇವಾಗ ಹೆದರಿಕೆ ಆಗ್ತದೆ, ಸ್ವಲ್ಪ ದೂರದಲ್ಲಿ ನಿಂತು ನೋಡೋದು. ಟ್ಯಾರಿಸಿನಿಂದ ಪಪ್ಪಾಯ ತೆಗೆದ್ರು ನೋಡಿ, ಎರಡು ಪಪ್ಪಾಯ ಹಣ್ಣಾಗಿತ್ತು.
ಇದು ಗಟ್ಟಿ ಉಂಟು.
ಹಾಗೆ ನೋಡಿ, ಕೆಳಗಡೆ ಹಾಕದೆ ಪಪ್ಪಾಯ ತೆಗೆದು ಕೊಟ್ಟರು. ಎರಡು ಪಪ್ಪಾಯ ಸಿಕ್ಕಿತ್ತು. ಪ್ರತಿಯೊಂದು ಸಾರಿಯೂ ಪಪ್ಪಾಯ ತೆಗೆಯುವಾಗ ನಾವು ಕೆಳಗಡೆ ಹಾಕಿಯೇ ತೆಗೆಯುವುದು, ಅಂದರೆ ಅದು ತುಂಬ ದೊಡ್ಡ ಮರ. ಇವಾಗ ಟ್ಯಾರಿಸಿನಿಂದಲೇ ತೆಗೆದ ಕಾರಣ ಏನೂ ಡ್ಯಾಮೇಜ್ ಆಗಲಿಲ್ಲ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.